ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಭವ್ಯ ಅವರು ಆವಣಿ ಹೋಬಳಿ ಕಗ್ಗನಹಳ್ಳಿ ಗ್ರಾಮ ನಿವಾಸಿ. ಒಂದು ನಿವೇಶನ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಒಂದು ಪ್ರಾಪರ್ಟಿ ಆಗಿರ್ಬೋದು, ಆದರೂ ವಾಸ ಇರೋ ಊರುಗಡೆ ಉಳ್ಕೊಂಡಿರ್ತದೆ. ಆದರೆ ಅದೆಲ್ಲ ಬಿಟ್ಟು ಮಂಜುನಾಥ್ ಕಾಲೋನಿ ಮತ್ತು ತ್ಯಾಗರಾಜ್ ಕಾಲೋನಿ ಎಂಬ ಎರಡು ಪಟ್ಟಣದಲ್ಲಿ ಎರಡು ಕಾಲೋನಿಯಲ್ಲಿ ಅವರು ವಾಸಸ್ಥಳ ಪತ್ರವನ್ನು ಪಡೆದಿರ್ತಾರೆ. ಅವರು ವಾಸ ಇರೋದು ಕಗ್ಗನಹಳ್ಳಿ ಗ್ರಾಮ, ಆದರೂ ಪಟ್ಟಣದಲ್ಲಿ ಎರಡು ಎರಡು ಕಾಲೋನಿಯಲ್ಲಿ ವಾಸಸ್ಥಳ ಪತ್ರ ನೀಡಬೇಕಾದ್ರೆ ಒಬ್ಬ ಪ್ರ ಒಬ್ಬ ಕಾನೂನು ರೀತಿ ರಾಜ್ಯ ಸ ರಾಜ್ಯ ಮತ್ತು ರಾಜ್ಯ ನಿಯಮ ಪ ನಿಯಮಾನುಸಾರ ಒಬ್ಬ ಒಂದು ಪ್ರಜೆಗೆ ಒಂದು ಜಾತಿ ಪ್ರಮಾಣ ಪತ್ರ, ಒಂದು ವಾಸಸ್ಥಳ, ಒಂದು ಮತದಾನ ಮತ್ತು ಒಂದು ಅವರಿಗೆ ನೀಡುವಂಥ ಹಕ್ಕುಗಳು ಸಿ ಇದೆ, ಪಡ್ಕೊಳೋ ಹಕ್ಕುಗಳು ಇದೆ ಒಬ್ಬ ಪ್ರಜೆಗೆ. ಅದು ಬಿಟ್ಟು ಅವರು ವಾಸ ಇರೋದು ಕಗ್ಗನಹಳ್ಳಿ, ವಾಸಸ್ಥಳ ಪತ್ರ ಕೊಟ್ಟಿರೋದು ಪಟ್ಟಣದಲ್ಲಿ ಪಟ್ಟಣದಲ್ಲಿ ಮುಳಬಾಗಿಲು ತಾಲೂಕು ಮುಳಬಾಗಿಲು ಟೌನ್ ಪಟ್ಟಣದಲ್ಲಿ ಎರಡು ವಾಸಸ್ಥಳ ಪತ್ರ ನೀಡಿದ್ದಾರೆ. ಆ ಅಧಿಕಾರಿಗಳು ಇವಕ್ಕೂ ನಮಗೆ ವರದಿ ಕೇಳಿದ್ರು ಕೂಡ ವರದಿ ಕೊಡ್ತಾಯಿಲ್ಲ. ಈಗ ನಿಯಮ ನಿಯಮಾನುಸಾರ ಪ್ರಕಾರ ಈಗ ಒಂದು ಒಂದು ವರ್ಷ ಆಗಿದೆ, ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ, ನೀಡಿದ್ದಾರೆ. ಆದರೂ ಇವಕ್ಕೂ ಕ್ರಮ ಜರುಗಿಸಿಲ್ಲ ಅವ್ರ ಮೇಲೆ. ಅದು ಯಾರು ಕೊಟ್ಟರು, ಯಾವ ಥರ ವಿ ಐ ಯಾರು, ಅದಕ್ಕೆ ಆರ್ ಐ ಯಾರು, ಮತ್ತು ಅವರಿಗೆ ಶಿಸ್ತಾರ್ ಯಾರಿದೆ, ಅದೆಲ್ಲ ನಮ್ಗೆ ಮಾಹಿತಿ ಬೇಕು. ಅವರು ನಮ್ಮ ಸಂವಿಧಾನಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಅವರನ್ನು ರದ್ದುಪಡಿಸಬೇಕು, ಅಮಾನತುಗೊಳಿಸಬೇಕು. ನಮ್ಮದು ಸತತವಾಗಿ ನಮ್ಮ ಸಮತಾ ಸೈನಿಕ ದಳ ಹೋರಾಟ ಇರೇ ಇರುತ್ತೆ. ನಾವು ಎಂದಿಗೂ ನಮ್ಮ ಮುಳಬಾಗಿಲು ತಾಲೂಕಿನ ರಾಜ್ಯ ಕಾರ್ಯದರ್ಶಿ ಕುಮಾರ್ ದಲಿತ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಮುಂದಿನ ಹೋರಾಟ ಹಮ್ಮಿಕೊಂಡು ಒಂದು ಸಿದ್ಧ, ಅದು ನೂರಕ್ಕೆ ನೂರು ಸತ್ಯ. ಇದು ನಮಗೆ ವರದಿ ನೂರಕ್ಕೆ ನೂರು ಬೇಕು. ನಮಗೆ ಒಂದು ಪ್ರಜೆಗೆ ಏನು ಕೊಡಬೇಕು ಕಾನೂನು ಸಂವಿಧಾನ ಪ್ರಕಾರ, ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡೋ ಅಧಿಕಾರಿಗಳೇ ಈಗ ಇವತ್ತು ನಮಗೆ ದ್ರೋಹ ಬಗೆದಿದ್ದಾರೆ, ಸಂವಿಧಾನಕ್ಕೆ ದ್ರೋಹ ಬಗೆದಿದ್ದಾರೆ. ಅದಕ್ಕೆ ದ ಅದು ಅದು ನಮ್ಗೆ ಯಾವ ಇದಕ್ಕೂ ಕ್ಷಮೆ ಇಲ್ಲ. ಆ ಅಧಿಕಾರಿಗಳನ್ನ ಈಗಲೇ ತಕ್ಷಣವೇ ಅಮಾನತುಗೊಳಿಸಬೇಕು. ಇಲ್ಲವಾದಲ್ಲಿ ಪಕ್ಷದಲ್ಲಿ ನಮ್ಮ ದಂಡ ತಾಲೂಕು ದಂಡಾಧಿಕಾರಿಗಳ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂತೀರಿ. ಮುಟ್ಟಳ್ಳಿ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷರು, Samata Sainika Dala, Republican Party of India. Muttahalli Srinivas, Republican Party of India ಮತ್ತು ಸಮತಾ ಸೈನಿಕ ದಳ ಎಸ್ ಎಸ್ ಡಿ ಜಿಲ್ಲಾಧ್ಯಕ್ಷರು.